ಬೆಂಗಳೂರು ಮೈಸೂರು ಕಡೆಯಿಂದಲೇ ನೀವು ಮುರುಡೇಶ್ವರಕ್ಕೆ ಹೋಗೋದಾದ್ರೆ ನಾವು ಇವತ್ತು ಒಂದು ರೈಲಿನ ಬಗ್ಗೆ ಮಾಹಿತಿ ನೀಡ್ತಾ ಇದ್ದೇವೆ. ಇದರ ಬಗ್ಗೆ ಹಿಂದೆ ಕೂಡ ನಾವು ವಿಡಿಯೋ ಮಾಡಿದ್ದೇವೆ. ಹಲವಾರು ಜನ ಕೇಳಿರೋದ್ರಿಂದ ಮತ್ತೊಮ್ಮೆ ಈ ವಿಡಿಯೋನ ಮಾಡ್ತಿದ್ದೇವೆ ನಾವು. ಇದು ಬೆಂಗಳೂರಿಂದ ಮುರುಡೇಶ್ವರಕ್ಕೆ ಹೋಗುವ ಟ್ರೈನ್. ಇದು ಪ್ರತಿದಿನ ಇರ್ತದೆ ಈ ಟ್ರೈನ್. ಮೊದಲಿಗೆ ನೀವು ಈ ಟ್ರೈನ್ನ ಬಗ್ಗೆ ನೋಡೋ ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಬೆಂಗಳೂರಿಂದ ಮುರುಡೇಶ್ವರಕ್ಕೆ ಮೂರು ರೈಲುಗಳಿವೆ. ಇವತ್ತು ನಾವು ನೋಡ್ತಿರೋ ರೈಲಿನ ಬಗ್ಗೆ ಯಾವುದಂದ್ರೆ, ನಾವು ಇವತ್ತು ನೋಡ್ತಾ ಇರೋ ರೈಲು ಮೈಸೂರಾಗಿ ಹೋಗೋ ಟ್ರೈನ್ ಇದು. S M V B Murudeshwara express train ಇದೆ ನೋಡಿ, one six five eight five. ಪ್ರತಿದಿನ ಇರ್ತದೆ ಈ ಟ್ರೈನ್, ವಾರದ ಎಲ್ಲಾ ದಿವಸ ಕೂಡ ಇರ್ತದೆ. ರಾತ್ರಿ ಬೆಂಗಳೂರಿನಿಂದ ಈ ಟ್ರೈನ್ ರಾತ್ರಿ ಎಂಟು ಹದಿನೈದಕ್ಕೆ ಹೊರಡೋದು. S M V T Bengaluru railway station ಇಂದ ಹೊರಡ್ತದೆ. ಮುಂದೆ ಮೈಸೂರಿನ ಹೋಗಿ ರೀಚ್ ಆಗುವಾಗ ರಾತ್ರಿ ಹನ್ನೊಂದು ಇಪ್ಪತ್ತೈದು ಆಗಿರ್ತದೆ, ಹನ್ನೊಂದು ಇಪ್ಪತ್ತಾಗಿರ್ತದೆ. ಮುಂದೆ ಮುರುಡೇಶ್ವರ ಹೋಗಿ ರೀಚ್ ಆಗುವಾಗ ಹನ್ನೆರಡು ಐವತ್ತೈದು ಆಗಿರ್ತದೆ. ಬೆಂಗಳೂರಿಂದ ಹೊರಡುವ ಈ ಟ್ರೈನ್ನ ಟಿಕೆಟ್ ಬಗ್ಗೆ ಮೊದಲಿಗೆ ನೋಡೋಣ. ಮುನ್ನೂರ ತೊಂಬತ್ತೈದು ರೂಪಾಯಿ ಟಿಕೆಟ್ ಪ್ರೈಸ್ ಇದೆ. ಸ್ಲೀಪರ್ ಕೋಚ್ ಆದ್ರೆ, ಥರ್ಡ್ ಎ ಸಿ ಆದ್ರೆ ಒಂದ್ ಸಾವಿರದ ನೂರ ಅರವತ್ತು ರೂಪಾಯಿ ಆಗ್ತದೆ. ಅದೇ ಸೆಕೆಂಡ್ ಎ ಸಿ ಆದ್ರೆ ಒಂದ್ ಸಾವಿರದ ಐನೂರ ಹದಿನೈದು ರೂಪಾಯಿ ಆಗ್ತದೆ. ಅದೇ ನೀವು ಫಸ್ಟ್ ಎ ಸಿಲಿ ಹೋಗ್ತಾ ಇದ್ರೆ ಎರಡು ಸಾವಿರದ ಐನೂರ ನಲವತ್ತು ರೂಪಾಯಿವರೆಗೆ ಬೇಕಾಗ್ತದೆ. ಈ ಟ್ರೈನ್ ಯಾವ ಸ್ಟೇಷನ್ಗಳಾಗಿ ಹೋಗ್ತದೆ ಅನ್ನೋದ್ರ ಬಗ್ಗೆ ನೋಡೋಣ. S M V T railway station ಇಂದ ಎಂಟು ಹದಿನೈದಕ್ಕೆ ಹೊರಟು ಬೆಂಗಳೂರು ಕ್ಯಾಂಟ್ ರೈಲ್ವೆ ಸ್ಟೇಷನ್ ಎಂಟು ಇಪ್ಪತ್ತೆಂಟಕ್ಕೆ ಬಂದು ರೀಚ್ ಆಗ್ತದೆ. ಕೆ ಎಸ್ ಆರ್ ಬೆಂಗಳೂರಿನ ರಾತ್ರಿ ಎಂಟು ಐವತ್ತಕ್ಕೆ, ಕೆಂಗೇರಿನ ಒಂಬತ್ತು ಇಪ್ಪತ್ತಕ್ಕೆ, ರಾಮನಗರನ ರಾತ್ರಿ ಒಂಬತ್ತು ನಲವತ್ಮೂರಕ್ಕೆ, ಚನ್ನಪಟ್ಟಣನ ಅದು ರಾತ್ರಿ ಒಂಬತ್ತು ಐವತ್ನಾಲ್ಕಕ್ಕೆ, ಮಂಡ್ಯನ ರಾತ್ರಿ ಹತ್ತು ಗಂಟೆ ಇಪ್ಪತ್ತೆಂಟು ನಿಮಿಷಕ್ಕೆ, ಮೈಸೂರಿನ ರಾತ್ರಿ ಹನ್ನೊಂದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಹೋಗಿ ರೀಚ್ ಆಗ್ತದೆ. ಕೃಷ್ಣರಾಜನಗರನ ರಾತ್ರಿ ಹನ್ನೆರಡು ಗಂಟೆ ಹದಿನೈದು ನಿಮಿಷಕ್ಕೆ ಹೋಗಿ ರೀಚ್ ಆಗ್ತದೆ. ಇನ್ನು ಮುಂದೆ ಇದು ಹೊಳೆನರಸೀಪುರ ರಾತ್ರಿ ಒಂದು ಗಂಟೆ ಆರು ನಿಮಿಷಕ್ಕೆ, ಹಾಸನನ ರಾತ್ರಿ ಒಂದು ಗಂಟೆ ಐವತ್ತೈದು ನಿಮಿಷಕ್ಕೆ, ಸಕಲೇಶ್ಪುರನ ರಾತ್ರಿ ಮೂರು ಗಂಟೆಗೆ, ಸುಬ್ರಹ್ಮಣ್ಯ ರೋಡ್ ರೈಲ್ವೆ ಸ್ಟೇಷನ್ನ ಬೆಳಿಗ್ಗೆ ಆರು ಗಂಟೆಗೆ, ಮುಂದೆ ಪುತ್ತೂರು ಆರು ಐವತ್ಮೂರಕ್ಕೆ, ಬಂಟ್ವಾಳ ರಾತ್ರಿ ಬೆಳಿಗ್ಗೆ ಏಳು ಮೂವತ್ತಕ್ಕೆ, ಮಂಗಳೂರಿನ ಬೆಳಿಗ್ಗೆ ಎಂಟು ಹದಿಮೂರಕ್ಕೆ, ಮುಂದೆ ಇದು ಮೂಲ್ಕಿ, ಉಡುಪಿ, ಈ ರೀತಿಯಲ್ಲಿ ಈ ರೈಲ್ವೆ ಸ್ಟೇಷನ್ಗಳಾಗಿ ಈ ಟ್ರೈನ್ ಹೋಗಲಿದೆ. ನೀವು ಈ ರೈಲ್ವೆ ಸ್ಟೇಷನ್ಗಳ ಮೂಲಕ ಹೋಗುವುದಾದ್ರೂ ಕೂಡ ನೀವು ಇದೇ ಟ್ರೈನ್ ಮೂಲಕ ಹೋಗಬಹುದು. ರಿಟರ್ನ್ ಬರೋ ಟೈಮಿಂಗ್ಸ್ ಬಗ್ಗೆ ನೋಡೋದಾದ್ರೆ, ಈ ಟ್ರೈನು ರಿಟರ್ನ್ ಬರೋದು ಮದ್ದಿದು ಮಧ್ಯಾಹ್ನ ಎರಡು ಇಪ್ಪತ್ತಕ್ಕೆ ಹೊರಡುತ್ತದೆ, ಮುರುಡೇಶ್ವರದಿಂದ ಹೊರಡುತ್ತದೆ. ಕೆ ಎಸ್ ಆರ್ ಬೆಂಗಳೂರಿಗೆ ಬರೋದಾದ್ರೆ ನೀವು ಬೆಳಿಗ್ಗೆ ಆರು ಹದಿನೈದಕ್ಕೆ ಬಂದು ನೀವು ರೀಚ್ ಆಗ್ತೀರಾ. ಮೈಸೂರಿಗೆ ಬರೋದಾದ್ರೆ ಬೆಳಿಗ್ಗೆ ಮೂರು ಮೂವತ್ತಕ್ಕೆ ರೀಚ್ ಆಗ್ತೀರಾ. ಅದೇ ನೀವು ಬೆಂಗಳೂರಿಗೆ ಬರೋದಾದ್ರೆ ಆರು ಹದಿನೈದು ಆಗಿರ್ತದೆ ಕೆ ಎಸ್ ಆರ್ ಬೆಂಗಳೂರು. ಹೋಗುವ ಟ್ರೈನ್ ನ ಕೂಡ ಕೊಟ್ಟಿದ್ದೇವೆ, ಬರೋ ಟ್ರೈನ್ ನ ಕೂಡ ಕೊಟ್ಟಿದ್ದೇವೆ. ಈ ರೀತಿಯಲ್ಲಿ ನೀವು ಈ ಟ್ರೈನ್ ಮೂಲಕ ಹೋಗಿ ಬರ್ಬೋದಾಗಿದೆ. ಇದಲ್ಲದೆ ಕೂಡ ಇನ್ನು ಬೆಂಗಳೂರಿಂದ ಹೋಗೋರಿಗೆ ಇನ್ನು ಕೂಡ ಇನ್ನೂ ಎರಡು ಟ್ರೈನ್ಗಳಿವೆ. ಅದ್ರ ಬಗ್ಗೆ ನಾವು ಅದ್ರ ಬಗ್ಗೆ ನಾವು ಮುಂದಿನ ಇನ್ನೊಂದು ವಿಡಿಯೋದಲ್ಲಿ ನಾವು ಅದ್ರ ಬಗ್ಗೆ ಮಾಹಿತಿ ನೀಡಲಿದ್ದೇವೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇದೇ ರೀತಿಯ ಇನ್ನಷ್ಟು ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತೇವೆ.